ಅಜ್ಜಿ.
ಹ್ಞೂ, ಹೇಳು, ಕೇಳಿಸ್ತಾದೆ. ಏ ಅಜ್ಜಿ ಅಜ್ಜಿ ಏನ್ ಬಡ್ಕಬೇಡ.
ಅಜ್ಜಿ ಚಾಕಿ, ಅಜ್ಜಿ ಜ್ಯೂಸು.
ಏನವ ಏನವ ಏನವ, ಬೆಳಿಗ್ಗೆ ಎದ್ದಿ ಹಿಂಗ್ ಕುತ್ಕತ್ತಿದಂಗ್ಲಿಯೇ ಜ್ಯೂಸು ಚಾಕಿ ಜ್ಯೂಸು ಚಾಕಿ ಅಂತ ಅಲ್ಲೂ ಉದ್ಧಾರ ಆದವ. ಹಾ, ಏನ್ ಕಲ್ಸಿದಳ ಬುದ್ಧಿಯ ನಿಮ್ಮವ್ವ? ನಿಮ್ಮವ್ವ ನೆಟ್ಕಂತೂ ಬುದ್ಧಿ ಕಲ್ಸಿಲ್ಲ ನಿನಗೆ. ಹಾ, ಏನು ಹಿಂಗ ಕಲ್ಸೋದು ಮಕ್ಕಳಿಗೆ ಬುದ್ಧಿಯ? ಚಾಕಿ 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 ಚಾಕಿ, ಹಿಂಗೆ ಮಕ್ಕಳು ಕಲಿಯೋದು? ಎದ್ದ ತಕ್ಷಣ ಲಕ್ಷಣವಾಗಿ ಹಾಲು ಕುಡಿದ್ಬಿಟ್ಟು ಆ ಇಡ್ಲಿಯೋ ದ್ವಾಸೆಯೋ ಅಮ್ಮ ಏನ್ ತಿನ್ಸುತ್ತೆ ನಾಷ್ಟ ಮಾಡ್ಕೊಂಡು, ಆ ಆಮೇಲೆ ಏನೋ ಯಾವಾಗಾರ ಹಸಿ ಬಾಯಿ ಚಪ್ಲಕ್ಕೆ ಏನೋ ಒಂದು ಚಾಕಿನೋ ಏನೋ ತಿನ್ಬೇಕು. ಒಂದೋ ಎರಡೋ ತಿನ್ಲಿ. ಏನ್ ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನೇ ಊಟ ಮಾಡ್ಕೊ ಕೂತವನೆ, ಅದನ್ನೇ ಊಟ ಮಾಡ್ಕೊಬಿಟ್ಟವನೆ. ಚಾಕ್ಲೇಟ್ನುವೆ ಬಿಸ್ಕೆಟ್ನುವೆ ಆ ಜ್ಯೂಸ್ನುವೆ ಆಳು ಮೂಳು ಕಸ ಕಡ್ಡಿ ಎಲ್ಲನೂ. ಹಾ, ಬಾಯಿ ಮುಚ್ಕ ಕುತ್ಕೋ, ಹಾಲು ತಂದು ಕೊಡುತ್ತೆ ಅಮ್ಮ.
ಏ, ಏನು ಬೈಯೋದು ನೀನು? ನಿ- ನಿನ್ನೇನು ಬೈಯೋದು ರಾಜಿ? ಹ್ಮ್ ಒದ್ಬಿಡ್ತೀನಿ ನನ್ಗೆ. ನನ್ನ ಊರ್ಗೊಂಟೈತೀನಿ. ನಿಮ್ ಹೋದ್ರೆ ನಾನು ನಮ್ಮ ಊರಲ್ಲಿ ನಮ್ಮ ತಾತ, ನಮ್ಮ ಕೃಷ್ಣ ತಾತ ಎಲ್ಲನೂ ತಕ್ಕೊಡುತ್ತೆ, ನಿನ್ನಂಗ ಆಡೋದಿಲ್ಲ.
ಓ, ಏನ್ ಎದ್ದೆದ್ದ ತಕ್ಷಣ ಅಜ್ಜಿ ಮಗ ಮಗಂದು ವಾದ ವಿವಾದ ಶುರುವಾಗದಲ್ಲ. ಆ ಏನ್ ನಿಮ್ದು ಜಗಳ ಅಂತೀನಿ, ಹತ್ತು ದರಿತಾ ಇಲ್ವಲ್ಲ. ಬಮ್ಮಿ ಬಾ, ಸರಿಯಾಗಿ ಕಲ್ಸಿದೆ ಕಣ ಮಗನ್ಗೆ ಬುದ್ಧಿಯ, ಬಾ. ಆ ಅಲ್ಲ ಕಣಮಿ, ಇವನ್ನ ಆಲೆ ಒಂದ್ ವಾರದ ಮೇಲಾಯ್ತು. ಒಂದ್ ವಾರದ ಮೇಲಿಂದ ನಮ್ಮ ಅಜ್ಜಿ ಎಷ್ಟು ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ದಾಳು. ಎಲ್ಲನೂ ಹೋಟ್ಲಲ್ಲೇ ತರಿಸಿ ಒಳ್ಳೊಳ್ಳೆ ಹೋಟ್ಲಲ್ಲೇ ಊಟ ಕೊಡ್ತಾಳೆ. ಆ ಇವ ಚಾಕಿ ನಾನು ಉದ್ದಕ್ಕೂ ಚಾಕಿ ಲೇಸು ಜ್ಯೂಸ್ನ ಸುರ್ದೋಳೆ. ಆ ಇಷ್ಟು ಮಾಡವಳೆ ಅನ್ನೋದು ಕಾಣ್ದೇನಿ ನನ್ನ ಮಗ. ಆ ಹೆಂಗ್ ಬೈತಾವನೆ ನೋಡು ಬಮ್ಮಿ. ಒಂದ್ ದಿವಸ ಚಾಕಿ ಕೊಡಿಸ್ತಿರೋದಕ್ಕೆ ಏಳು ಬೆಳ್ ಬೆಳಗ್ಗೆ ಎದ್ದ ತಕ್ಷಣ ನಿನ್ನ ಮಗಂಗೆ ಚಾಕ್ಲೇಟ್ ಬೇಕಂತೆ, ಆ ಜ್ಯೂಸ್ ಬೇಕಂತೆ. ಆ ಅದ್ನೇನು ಊಟ ಮಾಡ್ಕೊಬಿಟ್ಟವನೆ ಅದನ್ನ. ನಾನು ಒಂದ್ ದಿವಸ ಕೊಡಿಸ್ದೆ ಹೋದಕ್ಕೆ ತಕೊಡ್ದೆ ಹೋದಕ್ಕೆ ಈ ಥರ ಮಾತಾಡ್ತಾವನಲ್ಲ ನಿನ್ ಮಗ. ಸರಿಯಾ ಹಿಂಗ ಕಲ್ಸೋದು? ಸರಿಯಾ ಕಲ್ಸಿದೇಕಂತ ತಕ್ಕೋ ಮಗನ್ಗೆ ಬುದ್ಧಿಯ. ಥೂ. ಅಯ್ಯವ, ಏನಂತು ಅದು? ಏ ಅವನ್ಗೇನು ತಿಳಿದು ಮಾತಾಡೋಣ ಅವನು? ಚಿಕ್ಕಂಡು ಅದಕ್ಕೆ ಯಾಕೆ ಹಿಂಗೆ ಕೋಪ ಮಾಡ್ಕೊಂಡಿದೆ? ಆ ಏನು ಇನ್ನೆಂಗೆ ಕಲಿಸ್ಬೇಕಾಗಿತ್ತು, ಇನ್ನೆಂಗೆ ಕಲಿಸ್ಬೇಕಾಗಿತ್ತು? ನನ್ನ ಮಗ ಗೊತ್ತಲೇ ಇರಲಿ, ನನ್ನ ಮೊಮ್ಮಗ ಗೊತ್ತಲೇ ಇರಲಿ. ಆ ರಾಯದುರ್ಗದ ರಾಜಸ್ಪುರಿ ಮಗ ಮೊಮ್ಮಗ ಹೆಂಗಿರ್ಬೇಕು ಹಂಗೆ ಇರ್ಲಿ ಹಿಂಗೆ ಇರ್ಲಿ ಅಂತಿದ್ಯಲ್ಲ. ಆ ಅವನೇ ಈಗ ಅನ್ಬೋಸು, ನನ್ಗೇನು ಹೇಳೆ ನೀನು? ಅಲ್ಲ ಕಣಮಿ, ಆ ನಾನು ಹೇಳುದೇನು, ನೀ ಕಲ್ಸಿರೋದೇನು? ನಾನು ಹೇಳುದು ರಾಯದುರ್ಗದ ರಾಜೇಶ್ವರಿ ಮೊಮ್ಮಗ ಯಾರಿಗೂ ತಲೆ ಬಾಗದ್ ಬೇಡ, ಅವ್ರ ಅಜ್ಜಿ ತಾತಂಗೆ ಬಗ್ಗದ್ ಬೇಡ, ಯಾರಿಗೂ ಬಗ್ಗದ್ ಬೇಡ, ಅಲ್ಲಿ ಅವನು ಗೊತ್ತಾಗೆ ಇರ್ಲಿ ಅಂತ. ಆ ನನ್ನ ಮುಂದೆ ಒಂದು ಬಾಲ ಬಿಚ್ಚು ಅಂದಿದಾರ, ಹೆಂಗಂತ ಅವ್ರೆ ನೋಡು ನನ್ನ ಮಗ. ಆ ಅಷ್ಟು ಮಾಡಿ ಅಷ್ಟು ಕತೆ ಮಾಡಿದ್ರು ನಾನು ಒಂದು ವಾರದಿಂದ ಆಲಿಯೇ ಒಂದು ದಿವಸ ತಕೊಂಡಿಲ್ಲ ಚಾಕ್ಲೇಟು ಅಂದ ತಕ್ಷಣ ಅವ್ರ ತಾತನ, ನಮ್ಮ ತಾತ ನಮ್ಮ ಕೃಷ್ಣ ತಾತ ತಕ್ಕೊಡುತ್ತೆ ಚೆನ್ನಾಗಿ, ನಾನು ಒಯ್ತೀನಿ ನಮ್ಮ ಊರಿಗೆ ಹಿಂಗೆ ಆಡಿದ್ರೆ ನೀನು ಅಂತ ಬೈತಾನಲ್ಲ ಅವ್ನು. ಎಂತ ನನ್ನ ಮಗ ಇರ್ಬೇಕು ಇವನು. ಆ ಅವ್ರ ಅಪ್ಪನಟ್ಟಿ ಅವ್ರ ವಂಶಕ್ಕಾದದ್ದು ಮುದೇಗೆ. ಆ ಅವ್ರ ವಂಶದ ಬುದ್ಧಿ ಎಲ್ಗೋದ್ದು, ಅವ್ರ ತಾತನ ಬುದ್ಧಿ, ಅವ್ರ ಅಪ್ಪನ ಬುದ್ಧಿ. ಹಂಗಂದರ ಅಜ್ಜಿಗೆ ಹಂಗಂದರಲ್ಲ. ಆ ಏನ್ ನಿನ್ನ ಆಟಗಳೀಗ? ಎಲ್ಗೋದೆ ನೀನು? ಎಲ್ಲಿಗ್ಲ ಹೋದೆ? ಬಾಯ ಮುಚ್ಕೊ ಇದ್ರು ಸರಿ, ನೀನು ನಾಟಕ ಆಡ್ಬೇಡ. ಹಾಲು ತಕೊಬತ್ತೀನಿ ಗಮ್ಮನೆ, ಹಾರ್ಲಿಕ್ಸ್ ಹಾಕೊಂಡು ಆ ತಕೊಬತ್ತೀನಿ. ಹಾಲ ಕುಡಿದ್ಬಿಟ್ಟು ಗಮ್ಮನ್ ಕುತ್ಕೋ. ಆ ತಾತನ ಕೈಲಿ ಕಳ್ಸಿವಿ ಇಡ್ಲಿ ತರಕ್ಕೆ, ಇಡ್ಲಿ ತಿನ್ನು.
ಬೇಡಕಮ್ಮ ನಂಗೆ ಬೇಡ. ನನ್ ನನ್ಗೆ ಹಾಲು ಬೇಡ, ಏನು ಬೇಡ.
ಬ್ಯಾಡ ಅಂದ್ರೆ ಹಸ್ಕ ಇರ್ಬೇಕಾಯ್ತು ಅಷ್ಟೇ ನೀನು. ಆ ನಾನೇನಿಲ್ಲ, ತಾತ ಇಡ್ಲಿ ತರಕ್ ಹೋಗದೆ, ಆ, ಬಾಯ ಮುಚ್ಕೊಂಡು ಹಾಲು ಹಾರ್ಲಿಕ್ಸ್ ಸಾಕ ಹಾಲು ಕುಡಿದ್ಬಿಟ್ಟು ತಾತ ಇನ್ನೊಂದು ಗಂಟೆ ಟೈಮ್ ಬಿಟ್ಕೊಂಡು ಇಡ್ಲಿ ತತ್ತದೆ. ಕು ತಿನ್ಬಿಟ್ಟು ಕುತ್ಕೋಬೇಕು. ಯಾವಾಗಲೂ ಒಂದ್ಸತಿ ಚಾಕ್ಲೇಟ್ ಪಾಕ್ಲೇಟ್ ಕೊಟ್ಟರು ತಿನ್ಬೇಕು ಅಷ್ಟೇ. ಅದು ಬಿಟ್ಬಿಟ್ಟು ಚಾಕ್ಲೇಟ್ನ ಊಟ ಮಾಡ್ಕೊಳ್ಳೋದಲ್ಲ.
ಇಲ್ಲಿ ಬೈತಾರೆ ಅವ್ವ ಮಗಳಿಬ್ರು, ನೀನು ಸರಿ ಇಲ್ಲ, ಅಮ್ಮ ಸರಿ ಇಲ್ಲ, ರಾಜಿ ಸರಿ ಇಲ್ಲ. ನಾನು ನಮ್ಮ ಊರಿಗೆ ಹೋಗ್ಬೇಕು, ನಾನು ನಮ್ಮ ಅಪ್ಪ ನೋಡ್ಬೇಕು, ನಮ್ಮ ಅಜ್ಜಿ ಸರೋಜಿ ತಾತ ನೋಡ್ಬೇಕು, ಕೃಷ್ಣ ತಾತ ಬೇಕು, ಕೃಷ್ಣ ತಾತ ಬೇಕು.
ನೋಡ್ದ್ಯಮ್ಮಿ, ನೋಡ್ದ್ಯಾ? ನಾವು ಎಷ್ಟು ಮಾಡಿ ಎಷ್ಟು ಅಟ್ಟಿಕ್ಕಿದ್ರುವೆ ಅವನಿಗೆ ಅವ್ರ ಅಪ್ಪ, ಅವ್ರ ಅಜ್ಜಿ, ಅವ್ರ ತಾತವೇ ತಾತನೇ ಹೆಚ್ಚಾಗ್ಬಿಟ್ರು. ಆ ನೋಡ್ದ್ಯಾ, ನಾವು ಎಷ್ಟು ಮಾಡಿದ್ರೆ ಏನು? ನೀ ಎತ್ತಿ ನೀನು ಉಡ್ಸಿ ನೀ ಸಾಕಿದ್ರೆ ಏನು ಪ್ರಯೋಜನ ಮಾಡು. ಆ ಎಮ್ಮೆ ಕರ ಬಾಯ್ಬಿಟ್ಟಂಗೆ ಬಿಟ್ಟವನಲ್ಲ. ಆ ಏನವ ಮಾಡೋದು ನಿನ್ನ ಮಗನ್ ಕಟ್ಕೊಂಡು? ಅವ ನೀನು ಯಾಕೆ ತಲೆ ಕೆಡ್ಸ್ಕೊಂಡೆ? ಈಗ ಇವತ್ತು ಕೇಳ್ತಾನೆ ಅಂದ್ಬಿಟ್ಟು ಇವತ್ತು ಕೊಟ್ರೆ ತಿರ್ಗಾ ನಾಲ್ಕು ಹದಿನೈದು ದಿವಸ ರೂಢಿ ಮಾಡ್ಕೊತಾನೆ. ನೀನು ಸುಮ್ಮನಿರು, ನೀನು ಮಾತಾಡ್ಬೇಡ. ಆ ಹತ್ತನ ಹಳ್ಳಿ ತಕೋ. ನಾವೇನು ಮಾಡಕ್ಕದ್ದು? ಆ ಇವತ್ತು ಇವನು ಅಳ್ತಾನೆ ಅಂದ್ಬಿಟ್ಟು ಉದ್ದಕ್ಕೂ ಚಾಕ್ಲೇಟು ಲೇಸು ಅನ್ಕೊಂಡು ಎಷ್ಟು ದಿವಸ ಅಂತ ಸುರಿಯಕ್ಕದ್ದು? ಒಂದು ವಾರ ಒಂದು ವಾರಗಟ್ಲೆ ತಿನ್ಸಿದೆ ನೀನುವೆ, ಇನ್ನೂ ಆಗೋದಿಲ್ಲ. ಅಲ್ಲೂ ಉಳ್ಕಲ್ಲಾಯ್ತವೆ, ಆರೋಗ್ಯನೂ ಕೆಡುತ್ತೆ, ಏನು ಸರಿ ಇಲ್ಲ. ಬಾಯ ಮುಚ್ಕೊಂಡು ಅವನು ಕೊಟ್ಟದ್ದ ಊಟವ ಮನೇಲಿ ಮಾಡ್ಕೊಂಡು ಇಲ್ಲೇ ಬಿದ್ದಿರ್ಬೇಕು. ಯಾವ ಅಪ್ಪನಟು ಇಲ್ಲ, ಯಾವ ತಾತನ ಮನೆನೂ ಇಲ್ಲ. ಬಾಯಿ ಮುಚ್ಕೊಂಡು ಇಲ್ಲೇ ಬಿದ್ಕೋನು. ಅವಳು ಅವ್ನು ಅಳ್ತಾನೆ ಅಂದ್ಬಿಟ್ಟು ನೀ ತಲೆ ಕೆಡಿಸ್ಕೊಬೇಡ. ಇನ್ಮೇಲಿಂದ ನಾವು ಆ, ನಾವು ಎದೆಯ ಕಲ್ ಮಾಡ್ಕೊಂಡು ಕೂತ್ಕೋಬೇಕು. ಆ ಈ ನನ್ನ ಮಗನ್ಗೆ ಕರ್ಗುದ್ರೆ ನನ್ನ ಮಗನಿಗೆ ಭಾಳ ಕೊಬ್ಬು. ಇಷ್ಟು ಮಾಡ್ತಾಳೆ ನಮ್ಮ ಮಮ್ಮಿ, ಇಷ್ಟು ಇದು ಮಾಡ್ತಾಳೆ, ನಮ್ಮ ಅಮ್ಮ ಇಷ್ಟು ಇದು ಮಾಡ್ತಾಳಲ್ಲ, ನಾನು ನಮ್ಮ ಅಮ್ಮನ ಪರ ಹೋಗ್ಬೇಕು ಅನ್ನಿಲ್ಲ. ಆ, ಆಲೆ ಒಂದು ವಾರ ಕಂಟ ಮೇದೆ ಮೇಯದ ಮೇದ್ಬಿಟ್ನ. ಅಜ್ಜಿ ನೀನೇ ಸರಿ ಕಣಜ್ಜಿ, ರಾಜಿ ಅಜ್ಜಿ ನೀನೇ ಸರಿ ಕಣಮ್ಮ, ಕವನಮ್ಮ ಅನ್ಕೊಂಡು ಅನ್ಕ ಅನ್ಕ ಅನ್ಕೊಂಡು ಈಗ ಒಂದ್ ದಿವಸ ಕೊಡ್ನಿಲ್ಲ ಅದನ್ನ ನೋಡು ಶುರು ಮಾಡದ್ನಲ್ಲ ಅವನು, ವರ್ಷೆಯ ತೆಗದ್ನಲ್ಲ. ಆ ಸುಮ್ನಿರವ, ಅವ್ನಿಗೆ ಹಸಿ ಸಸಿ ಸಾಯ್ಸಮ. ಆ ತಿಂದ್ರೆ ತಿನ್ಬೋದು, ತಿಂದರಿಲ್ಲ. ಆ ಅಚ್ಚುಕಟ್ಟಾಗಿ ಆರೋಗ್ಯವಾಗಿರೋ ಊಟ ಹಾಕ್ತೀವಿ, ತಿಂದ್ರೆ ತಿನ್ಬೋದು, ಇಲ್ಲ ಅಂದ್ರೆ ಇಲ್ಲ. ನಾ ಕುರುಕ್ ತಿಂಡಿ ಎಲ್ಲ ಏನು ತಕೊಡೋದು ಇಲ್ಲ. ಅಪ್ಪಂಗೂ ಹೇಳ್ಬಿಡ್ತೀನಿ, ನಮ್ಮ ಅಪ್ಪಂಗುವೆ ತಕೊಡ್ಬೇಡ ಅಂತ.
ರಾಜಿ ಮುದೆಗಳ ಲೋಪಗಳು.
ನೋಡಮಿ, ನೋಡಿ ಹೆಂಗ್ ಬೈತದನು ನಮ್ಮಿ ಲೋಪರ್ಗಳ ಅಂತ ಬೈತಾನಲ್ಲ. ಹಿಂಗೆ ಕಲ್ಸೋದು ಮಕ್ಳಿಗೆ ಬುದ್ಧಿಯ? ಆ ಸರಿಯಾಗಿದೆ ಕಣಮಿ. ಅದು ಯಾರ್ತೋ ಕಲ್ತ್ಕೊಂಡ್ ನಮ್ಮಿ ಇವೆಲ್ಲ ಮಾತ್ಕೊಳ ಲೋಪರ್ ಅಂತ ಬೈತಾನಲ್ಲ ನೀವನು. ಆ ಅಯ್ಯೋ, ಅದು ಯಾರ್ತೋ ಕಲ್ತ್ಕೊಂಡ ಕಣವ. ಯಾರು ಮಾತಾಡ್ತಾ ಇರ್ತಾರಲ್ಲ ಅದನ್ನೇ ನೋಡ್ಕೊಬಿಡ್ತಾನೆ. ಒಳ್ಳೆ ರೆಕಾರ್ಡ್ ಮಾಡ್ಕೊಂಡಂಗೆ ಮಾಡ್ಕೊಬಿಡ್ತಾನೆ, ತಲೆಯಲ್ಲಿ ಇಟ್ಕೊಬಿಟ್ಟು ಅದನ್ನೇ ಹೇಳೋದು. ಬಾಯ್ಪಾಠ ಮಾಡ್ಕೊಬಿಡ್ತಾನೆ, ಯಾರು ಬೋದುದ್ದ, ಯಾರು ಅಂದುದ್ದ, ಯಾರು ಮಾಡುದ್ದ. ಅವನಂತೂ ಇವನ್ ಮುಂಚರಿ ಏನು ಮಾತಾಡಕ್ಕಾಗಕ್ಕೆ ಮಾತಾಡಕ್ಕಾಗಲ್ಲ ಅವ. ನೋಡ ಆಲೆ ನೋಡು ಹೆಂಗ್ ಮಾತಾಡ್ತಾ ಇದ್ದಾನೆ ಲೋಪರು ಅಂತ. ಆ ಇವನಿಗೆ ಸರಿಯಾಗಿ ಮಡಗ್ಬೇಕು ಕಣವ. ಬಾಯ್ ಬಾಯಿಗೆ ಬಾಸುಂಡೆ ಹೇಳಿತೀನಿ, ಹಿಂಗೆ ಆಡ್ತಾ ಇರ್ಲಿ ಅವನು.
ಅಳ್ಳ ಅಳು. ಹ್ಞೂ, ನಾ ಈ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಏನಾರಿ ತಲೆ ಕೆಡಿಸ್ಕೊಳ್ಳವ ನಾವು ತಾನೆ? ನಾನೆಂತ ಮಗಳು ಅನ್ನೋದು ಕಾಣೆ, ಸರಿಯಾಗಿ ಮಾಡ್ಬಿಡ್ತೀನಿ ನಾನು. ಏನು ಓಲಿ ಅಂತ ಇದು ಮಾಡಿದ್ರೆ ಇವನು ನಿನಗೂ ಈಗಲೂ ಯಾವ ಅಪ್ಪನು ಬೇಡ, ಯಾವ ಅಜ್ಜಿ ತಾತು ಬೇಡ ಅಂತ ಹಂಗೂ ಗೊತ್ತು. ಈಗ ಅಲ್ಗೆ ಹೋಗ್ಬೇಕು ಅಂತ ಯಾಕಂತ ಅವನಿಗೆ ಗೊತ್ತು ಗೊತ್ತವ ಇವನು? ಹಾಂ, ಅಲ್ಲಿ ಹೋದ್ರೆ ಈ ಸತಿ ತಿಂಡಿ ಅಲ್ಲಿ ತೆಗಿಸ್ಕೋಬೋದಲ್ಲ, ಇಲ್ಲಿ ಮುಗಿತಲ್ಲ, ಇಲ್ಲಿ ಯಾರು ತಕೊಡೋದಿಲ್ಲ, ಇಲ್ಲಿ ಬೋದ್ಮಲ್ಲ ನಾವು, ಇಲ್ಲಿ ಯಾರು ತಕೊಡೋದಿಲ್ಲ ಅಂತ ಗೊತ್ತಾಯ್ತಲ್ಲ ನನ್ನ ಮಗನಿಗೆ. ಆ ವರ್ಷ ಚೇಂಜ್ ಮಾಡಿದ್ನ ಈ ಸತಿ ಅಲ್ಗೆ ಹೋಗ್ಬೇಕು ಅಂತ. ಈ ನನ್ನ ಮಗಂದ ನಾನು ನೋಡಿ ನೋಡಿ ಸಾಕಾಗದೆ. ಆ, ಅಳು ಈ ಸತಿ, ಅಳು ಕಟಾಕ್ತೀವಿ ಈ ಸತಿ. ಎಷ್ಟು ಅಳ್ಬೇಕು ಅಳು, ನಾ ತಲೆನೂ ಕೆಡಿಸ್ಕೊಳ್ಳೋದಿಲ್ಲ ಕಣ. ಅಯ್ಯೋ, ಇದೇನ ಮಿಕವನ ಬಿತ್ಕ ಒದ್ದಾಡ್ತಾವನಲ್ಲ, ಬಾಯ್ ಬಡ್ಕೊಳ್ಳೋ ನಂಗೆ ಅಳ್ತಾವನಲ್ಲ. ಹಾಂ, ನನಗೆ ಹೊಟ್ಟೆ ಉರಿತ ಕೂತದೆ. ಬುಡಮಿ ತೆಗು ಹೋಗಿ ಚಾಕ್ಲೇಟ್ ತಂದು ಕೊಟ್ಬಿಡ್ತೀನಿ. ಓ, ನೀನು ಒಬ್ಬಳಿಗೆ ಕರುಳು ಚುರ್ಕನದು. ಹಾಂ, ನಾನು ಎತ್ತಿರ ಮಗ, ನನಗೆ ನಿನ್ಕಿಂತ ಕರುಳು ಚುರ್ಕನುತ್ತೆ. ನಾನು ನಿಜವಾಗಿ ಇದು ಮಾಡಿದ್ರೆ ಇದನ್ನ ಇವನು ಪ್ರಾಕ್ಟೀಸ್ ಮಾಡ್ಕೊಬಿಟ್ಟವನೆ. ಹಿಂಗತ್ರೆ ಮಾಡಿದ್ರೆ ತಕೊಟ್ಟೆ ತಕೊಡ್ತಾರೆ, ಹಿಂಗೆ ಮಾಡಿದ್ರೆ ಆ, ತಕೊಡ್ತಾರೆ, ಹಿಂಗತ್ರೆ ಆ, ಹೋಗಿ ತಕೊಡ್ತಾರೆ, ಹಿಂಗೆ ಬಿತ್ಕ ಒದ್ದಾಡಿದ್ರೆ ಅವ್ರು ಬೇಜಾರು ಮಾಡ್ಕೊಬಿಟ್ಟು ಅವ್ರ ಮನ್ಸು ಕರ್ಗೋಯ್ತೆ ಅವ್ರಿಗೆ ಅಂತ ಇವನು ಇವನು ನಾಟಕ ಇದು. ನಾನು ನೋಡಿಲ್ವ ಇವನ್ನ ಹುಟ್ಟಾಗಿಂದ? ಈ ನನ್ನ ಮಗನ್ನ ಇವ್ನು ತಿಕ್ಕ ಮಕ್ಕ ತೊಳೆದಿರೋಳು ನಾನು ನೋಡಿಲ್ವವ ಇವನ್ನ? ಇವನು ಏನು ಮಾಡ್ತಾನೆ ಇವನು? ಒಂದು ಆಕಳಿಸಿದ್ರು ನನಗೆ ಏನು ಅಂತ ಗೊತ್ತಾಯ್ತೆ. ಎತ್ತವಂಗೆ ಗೊತ್ತಾಗಲ್ವಾ ಅದು? ಇದೆಲ್ಲ ಇವ್ನ ನಾಟಕವ. ಸುಮ್ಮನೆ ಕುತ್ಕೊ ನೀನು. ನೀನು ಕರಗ್ಬಿಟ್ಟು ಈಗ ಹೋಗಿ ತಕೊಟ್ಬಿಟ್ರೆ ಸತ ಅದನ್ನೇ ಹಿಡಿತಾನೆ ಈ ಸತಿ. ಸುಮ್ಮನಿರು, ಇವತ್ತೊಂದು ದಿವಸ ತಕೊಡೋದು ಬೇಡ, ಹೆಂಗಾರ ಮಾಡಿ ಹಿಂಗೆ ಸುಮ್ಮನಿರ್ಸವ. ಆಮೇಲೆ ಹಂಗೆ ಇದು ಮಾಡಿ ಆಟ ಮಾಡಿದ್ರೆ ಏನೋ ಒಂದು ಮಾಡೋದು. ಏನು ಹಿಂಗೆ ಕೇಳ್ತಾನೆ ಅಂದ್ಬಿಟ್ಟು ದಿನ ಕೊಟ್ಕ ಇರಕ್ಕಾದ್ದೆ ಇವನಿಗೆ. ಸುಮ್ಮನಿರು. ಹಾಂ, ನೀ ಹೇಳ್ತಾ ಇರೋದು ಸರಿಯೇ, ಆದ್ರೆ ಏನು ಹಿಂಗೆ ಅಳ್ತಾವನಲ್ಲ, ಒಟ್ಟುರಿತಾರೆ. ಅಯ್ಯೋ ಹೋಗವ, ನನಗಂತೂ ತಲೆನೇ ಕೆಟ್ಟೋಯ್ತದೆ. ನೋಡವ ಹೆಂಗೆ ಬಾಯ್ ಬಿಡ್ತಾ ಇದ್ದಾನು. ಹಾಂ, ಹಿಂಗೆ ಬಾಯ್ ಬಿಟ್ರೆ ಮಕ್ಕಳು ಹೆಂಗವ ಬೆಳ್ಸೋದು ಇವನ್ನ, ಹೆಂಗವ ಸಾಕೋದು ನಾನು? ಹಾಂ, ಇವ್ರ ಅಪ್ಪನ ಜೊತೆಲಿ ಇವನ ಜೊತೆಲೂ ಆಡಿ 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 ನಾನು ನಿಂತೋದಿ ಕಣವ. ಹಾಂ, ಇವ್ರನ್ನ ಇವ್ರ ಅಪ್ಪ ನನ್ನ ಮಗ ನೋಡಿದ್ರೆ ಹಂಗಾಡ್ತಾನೆ, ಈ ನನ್ನ ಮಗ ನೋಡಿದ್ರೆ ಹಿಂಗಾಡ್ತಾನೆ. ಯಾರ ಜೊತೆಲಿ ಅಂತ ಆಡ್ನಿ? ಥೂ ದೇವ್ರೇ, ಏನಪ್ಪ ನನಗೆ ನೆಮ್ಮದಿನೇ ಇಲ್ದೋಯ್ತಲ್ಲಪ್ಪ. ಮ್ಯೋ, ನನಗೆ ಯಾಕೋ ಈ ಗಾಯತ್ರಿ ಫೋನ್ ಮಾಡಿ ಹೇಳಿದ್ಲಲ್ಲ, ಆ, ನಾನು ಡೈವರ್ಸ ಕೊಟ್ಬಿಡ್ತೀನಿ, ನಂಗೆ ಬೇಕಾಗಿಲ್ಲ ಅವಳು, ಬಿಟ್ಬಿಡ್ತೀನಿ ಅಂತ ಅಟ್ಟಿಯವ್ರ ಮುಂದೆ ಎಲ್ಲ ಒಪ್ಸೋದ್ನ, ಅಟ್ಟಿಯವರೆಲ್ಲ ಏನು ಮಾತಾಡಲಿಲ್ಲ ಅಂತ ಆ, ಒಪ್ಕೊಬಿಟ್ಟ ಒಪ್ಕೊಬಿಟ್ಟವೇನೋ ಅಂತ ಆಗ್ಲಿಂದ ಭಯ ಆಯ್ತದೆ ಕಣಮಿ. ಅಮ್ಮಿ ಒಂಟಗಮಿ. ಓ, ಏನವ ನೀನು? ಆ? ಏನು ಯಾಸಿನ ರಾಜೇಶ್ ಪ್ರಿಯ ನೀನು? ಏನು ನನ್ನ ಸ್ಟೇಟಸ್ಸು, ನನ್ನ ಇದು ಅದು ಕ್ವಾಣೆ ಅಂತಿದೆ. ಆ? ಇಲ್ಲಿ ನೋಡಿದ್ರೆ ಎದ್ರಕತೀನಿ ಅಂತಿದೆ. ಇಲ್ಲ ನನ್ನ ಮುಂಚರಿ ನೀನು. ಆ? ನಾನಾಗಿ ನಾನು ಎಷ್ಟು ಧೈರ್ಯವಾಗಿನಿ. ಆ ನನ್ನ ಮಗ ಏನವ ಮಾಡನು, ಅವನೇನವ ಮಾಡನು, ನೀನು ಯಾಕೆ ಇಷ್ಟೆಲ್ಲ ಕೆಡಿಸ್ಕೊಂಡೆ ಅಂತ ಅರ್ಥ ಆಯ್ತಿಲ್ಲ ನನಗೆ. ಅದು ಆ ನನ್ನ ಮಗನಿಗೆ. ಅಯ್ಯ ಥೂ, ಹಾಕು. ಆ, ಅವನೇನು ಮಾಡ್ಕೊಂಡ್ ನೋಡೇ ಬಿಡವ. ಅವನಂತಾನೆ ಅಂತ ನೀವೆಲ್ಲ ಡ್ರಾ ಮಾಡಿರೋದು ನನ್ನ ಎದುರ್ಸಕ್ಕೆ. ನಾನು ಹೇಳಿಲ್ವಾ, ನಾನು ಎದುರಿಸ್ಕ ಬೆದರ್ಸ್ಕೊಂಡು ಇನ್ನು ಮುಂದಕ್ಕಾರ ನಾನು ಬೆದರ್ಕ ಇರಲಿ. ಹ್ಞೂ ಅವ್ನು ಹೇಳ್ದಂಗೆ ಕೇಳ್ಕೊಂಡು, ಅವ್ರ ರೊಟ್ಟಿಯವ್ರು ಹೇಳ್ದಂಗೆ ಕೇಳ್ಕೊಂಡು ಮೂಲೆ ಗುಂಪು ಮಾಡ್ಕೊಂಡು ಇರೋಕೆ, ನನ್ನ ಮೇಲೆ ಸವಾರಿ ಮಾಡೋಕೆ ಈ ಆಟಗಳೆಲ್ಲ ಆಡ್ತಾ ಇರೋದು. ಆ, ನನ್ನ ಗುಲಾಮಿ ಅಂಗಟ್ಲಿರ್ಲಿ, ರೋಹಿಣಿ ಹೇಳೋದು ಮಾತು ಕೇಳ್ಕೊಂಡು ಕಸ ಗುಡ್ಸ್ಕೊಂಡು ಕಸ ಕಡ್ಡಿ ಗುಡ್ಸ್ಕೊಂಡು ಅವಳೆಲ್ಲ ಹಂಗಿರ್ಲಿ ಅಂತ ನಾನು ಹಂಗಿರೋಕೆ ಹೋಗಿದ್ದನವ ಅಲ್ಲಿಗೆ. ಆ, ನಾನು ಯಜಮಾನಿ ಅಂತ ಆಗಿ ಆಗಕ್ಕೆ ಹೋಗಿರೋಳು. ಆ, ನಾನು ಈಗ ಸೋತ್ ಬಿಟ್ರೆ ಅವ ಇನ್ ಲೈಫಲ್ಲೇ ಸೋತಂಗೆ. ಅವ್ನು ಮುಂಚೆ ಈಗ ಸೋತ್ ಬಿಟ್ರೆ ಅವ ನಾನು ಇನ್ ಲೈಫ್ ಲಾಂಗ್ ಅವನು ಅವ್ನು ಹೇಳ್ದಂಗೆ ಕೇಳ್ಕೊಂಡು, ಅವ್ನು ಹೇಳ್ದಂಗೆ ಕೇಳ್ಕೊಂಡು ಮುಸ್ರೆ ಗಿಸ್ರೆ ತಿಕ್ಕೊಂಡಿದ್ದು ಇರ್ಬೇಕಾಯ್ತೆ. ನೀ ಹೇಳ್ದಂಗೆ ನಾನು ಜೀವನ ಮಾಡೋಕ್ಕದ್ದ? ಹಾಂ, ನಿಂಗೇನು ಅರ್ಥ ಐತೆ ಇಲ್ವವ? ಸುಮ್ಮ ಬಾಯಿ ಮುಚ್ಕ ಇರವ ನೀನು. ಹಂಗಂದೆ ಯಾಕವನ? ನೀವು ಹೇಳೋದ್ರಲ್ಲೂ ಪಾಯಿಂಟ್ ಅದೇ ಕಣಮಿ. ಸುಮ್ಮನಿರು ಹಂಗಾರೆ, ಬ್ಯಾಡ. ಆ, ನೋಡೇ ಬಿಡವ ಕಣಮಿ. ಆ ನನ್ನ ಮಗ ಅದು ಏನು ಮಾಡೋಣ ನೋಡೇ ಬಿಡದ, ಸುಮ್ಮನಿರು. ಹ್ಞೂ ಕಣವ, ಹಂಗೆ ಇರಬೇಕು. ನಾನು ಬಗ್ಗೋದಿಲ್ಲ. ಈಗ ನಾನು ಸೋತ್ರೆ ಇನ್ನು ಸೋತಂಗೆ ನಾನು ಅವ್ನಿಗೆ ಇನ್ನು ಲೈಫ್ ಲಾಂಗ್ ಅವ್ನು ಸೋತಂಗೆ ಆಗೋಯ್ತೆ ನಾನು. ಹಾಂ, ಅದಕ್ಕೆ ನಾನು ಇರೋದೀಗ. ಹ್ಞೂ ಕಣಮಿ ಕವನ, ನೀವು ಹೇಳ್ತಿರೋದು ಸರಿಯೇ. ಬುದ್ಧಿ ಕಲಿಸ್ಬೇಕು ಅವನಿಗೆ, ಸುಮ್ಮನಿರು.